ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಸಿಂಗರಾಜಿಪುರ ಗ್ರಾಮದಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಾಮಫಲಕ ಉದ್ಘಾಟನಾ ಸಮಾರಂಭ ನಡೆಯಿತು. ನಾಮಫಲಕ ಉದ್ಘಾಟಿಸಿದ ರೈತಪರ ಹೋರಾಟಗಾರ ಮುತ್ಸದ್ದಿ ದಿವಂಗತ ಪ್ರೊಫೆಸರ್ ನಂಜುಂಡಸ್ವಾಮಿರವರ ಪುತ್ರಿ, ರಾಜ್ಯ ಅಧ್ಯಕ್ಷೀಯ ಮಂಡಳಿ ಸದಸ್ಯರಾದ ವಿಚಾರವಾದಿ ಹೋರಾಟಗಾರ್ತಿ ಚುಕ್ಕಿ ನಂಜುಂಡಸ್ವಾಮಿ ಮಾತನಾಡಿದರು. ಭಾರತ ದೇಶದ ಬೆನ್ನೆಲುಬು ರೈತ ಹೇಳುವುದಕ್ಕೆ ಚಂದ, ಆದರೆ ಪ್ರಸಕ್ತ ದಿನಗಳಲ್ಲಿ ಪ್ರತಿ ಹಂತದಲ್ಲಿಯೂ ಶೋಷಣೆಗೊಳ್ಳುತ್ತಿರುವ ರೈತರ ಜೀವನ ಶೋಚನೀಯವಾಗಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ರೈತರ ಹೆಗಲ ಮೇಲಿರುವ ಹಸಿರು ಸಾಲು ಶಾಂತಿಯ ಸಂಕೇತ, ಶಾಂತಿಗೆ ಭಗ್ನ ಬಂದರೆ ಹೋರಾಟದ ಸಂಕೇತ ಎಂದು ಗುಡುಗಿದರು. ಕೇಂದ್ರ ಸರ್ಕಾರ ರೈತಪರ ಯೋಜನೆಗಳನ್ನು ನೀಡಲು ವಿಫಲವಾಗಿದೆ. ಕೇಸರಿಮಯ ಮಾಡುತ್ತಿರುವವರು ದೇಶದಲ್ಲಿ ಅಭಿವೃದ್ಧಿಗಿಂತ ಕೋಮು ದಳ್ಳುರಿಯನ್ನು ತುಂಬುತ್ತಿದ್ದಾರೆಂದು ವಿಷಾದಿಸಿದರು. ರೈತಪರ ಹೋರಾಟದಲ್ಲಿ ಗುರುತಿಸಿಕೊಂಡಿರುವ ಸಿಂಗರಾಜಿಪುರ ಗ್ರಾಮದಲ್ಲಿ ರೈತ ಸಂಘದ ನಾಮಫಲಕ ಉದ್ಘಾಟಿಸುತ್ತಿರುವುದು ನನಗೆ ಸಂತಸದ ವಿಚಾರ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷೀಯ ಮಂಡಳಿಯ ಪ್ರಧಾನ ಕಾರ್ಯದರ್ಶಿ ಮಂಜುಕಿರಣ, ಬೆಂಗಳೂರು ದಕ್ಷಿಣ ಜಿಲ್ಲೆಯ ರೈತಪರ ಮಹಿಳಾ ಹೋರಾಟಗಾರ್ತಿ ಅಳಸಂದ್ರ ಅನಸೂಯಮ್ಮ, ರೈತಪರ ಹೋರಾಟಗಾರ ಕನಸಂದ್ರ ರಾಜು ಮಾತನಾಡಿದರು. ಸಮಾರಂಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮೆರೆದಿರುವ ಪ್ರಸಿದ್ಧ ವ್ಯಂಗ್ಯಚಿತ್ರಕಾರ ರಮೇಶ್ ಅಕ್ಕೂರ್, ಪ್ರಗತಿಪರ ರೈತ ವಿಶೇಷ ಚೇತನ ದಂಪತಿಗಳಾದ ಲಕ್ಷ್ಮೀ ಶಿವರಾಜು, ಪ್ರಗತಿಪರ ರೈತ ಪುಟ್ಟಣ್ಣ ಅಬ್ಬೂರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆ ಮೇಲೆ ರೈತಪರ ಹೋರಾಟಗಾರರಾದ ದೇವರಾಜು ಸಿಂಗರಾಜಿಪುರ, ವಿಶ್ವನಾಥ್ ಮಂಗಳವಾರಪೇಟೆ, ದೇವರಾಜು ದಸವಾರ, ಕಾರ್ಯದರ್ಶಿ ಕೋದಂಡರಾಮ, ರಮೇಶ್ ಅಮ್ಮಳ್ಳಿದೊಡ್ಡಿ, ಬೋರೇಗೌಡ ದಸವಾರ, ಲಿಂಗರಾಜೇಗೌಡ, ನಿವೃತ್ತ ಪೊಲೀಸ್ ಮಹಾದೇವಯ್ಯ, ಕೃಷ್ಣಪ್ಪ ಪದ್ಮನಾಭರಾವ್, ಕನಸಂದ್ರ ಗುರುಲಿಂಗಯ್ಯ, ರತ್ನದಾಸ್ ಬುಹಳ್ಳಿ, ಶ್ರೀನಿವಾಸ್ ನಲ್ಲಹಳ್ಳಿ, ಡಾಕ್ಟರ್ ಚೌಕಿಮಠ ಕನಕಪುರ, ನಾರಾಯಣಸ್ವಾಮಿ ಕನಕಪುರ, ಕೆಂಪಳ್ಳಿ ಶಿವರಾಮು, ಕನಕಪುರ ಸಾದೇಶೇಗೌಡ, ಕೃಷ್ಣಪ್ಪ ಶಿವನಕಟ್ಟೆ, ಪ್ಯಾರೂರು ರಾಮನಗರ ಕೃಷ್ಣಪ್ಪ, ಪಾದ್ರಳ್ಳಿ ಗಂಗಣ್ಣ, ಮಾಗಡಿ ಮಲ್ಲಿಕಾರ್ಜುನ, ಉಜ್ನಳ್ಳಿ ಜಯರಾಮು ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ಸಿಂಗರಾಜಿಪುರಕ್ಕೆ ರೈತ ಸಂಘ ಇವತ್ತೇನು ಹೊಸದಾಗಿ ಬರ್ತಾ ಇಲ್ಲ. ನಾನು ತಿಳ್ಕೊಂಡಿದ್ದ ಮಟ್ಟಕ್ಕೆ ಇದು ಎರಡನೇ ಸಾರಿನೋ ಮೂರನೇ ಸಾರಿ ಉದ್ಘಾಟನೆ ಮಾಡ್ತಿದ್ದೀರಾ, ಹೌದಾ? ಎರಡನೇ ಸಾರಿನಾ? ಆದರೆ ಅನ್ಸೂಯಮ್ಮನವ್ರು ಹೇಳ್ತಾ ಇದ್ರು 80ರ ದಶಕದಿಂದಲೂ ಇಲ್ಲಿ ರೈತ ಸಂಘ ಇತ್ತು ಅಂತ ಹೇಳಿ. ಇದು 42 ವರ್ಷಗಳಲ್ಲಿ ಇದು ಎರಡನೇ ಸಾರಿ ಉದ್ಘಾಟನೆ ಆಗ್ತಾ ಇದೆ. ಈ ಗ್ರಾಮದ ಕೆಲವು ಯುವಕರು ಸೇರ್ಕೊಂಡಿದ್ದೀರಿ ಇವತ್ತು. 18, 17, 18, 20 ವರ್ಷದ ಹುಡುಗರೆಲ್ಲ ಇವತ್ತು ಸೇರ್ಕೊಂಡಿದ್ದೀರಿ. ರೈತ ಚಳವಳಿ ಶುರುವಾಗಿ 46 ವರ್ಷಗಳು. ಕರ್ನಾಟಕದ ರೈತ ಚಳವಳಿ ಇತಿಹಾಸ, ಈ ಹಸಿರು ಟವಲಿನ ರೈತ ಚಳವಳಿ ಇತಿಹಾಸ 46 ವರ್ಷಗಳು. ಆ 46 ವರ್ಷಗಳಲ್ಲಿ ಬೇಕಾದಷ್ಟು ಹೋರಾಟಗಳಾಗಿದ್ದಾವೆ. ಯಾವ ರೈತನಿಗೆ ತಹಸೀಲ್ದಾರ್ ಆಫೀಸ್ನಲ್ಲಿ ಕುರ್ಚಿ ಕೂಡ ಕೊಡ್ತಿರ್ಲಿಲ್ಲ, ಅಂಥವರಿಗೆ ಕುರ್ಚಿ ಹಾಕಿಸಿ ಕುರ್ಚಿನ ಎಳೆದು ತಹಸೀಲ್ದಾರ್ ಮಟ್ಟಕ್ಕೆ, ತಹಸೀಲ್ದಾರ್ಗೆ ಸಮನಾಗಿ ಕೂತು ಮಾತನಾಡುವಂಥ ಒಂದು ಆತ್ಮಸ್ಥೈರ್ಯ ಕೊಟ್ಟಿರೋದು ಈ ಕರ್ನಾಟಕದ ರೈತ ಚಳವಳಿ.
ಅದು ಇವತ್ತಿನ ತಲೆಮಾರು ಅರ್ಥ ಮಾಡ್ಕೋಬೇಕು. ಇವತ್ತಿನ ತಲೆಮಾರಿಗೆ ಒಂದಷ್ಟು ಏನೋ ಘನತೆ, ಗೌರವ ಅಂತೇನಾದ್ರು ಬಂದಿದ್ರೆ, ಹಳ್ಳಿಗಾಡಿನ ಜನರಿಗೆ ಏನಾದ್ರು ಒಂದಷ್ಟು ಗೌರವ ಏನಾದ್ರು ಸಿಗ್ತಾ ಇದ್ರೆ, ಅದು ಈ ಹಸಿರು ಸಾಲಿನ ರೈತ ಚಳವಳಿ ಕೊಟ್ಟಿರುವಂತಹ ಒಂದು ದೊಡ್ಡ ಕೊಡುಗೆ. ಅದರಿಂದ ಬಹಳಷ್ಟು ಜನರ ತ್ಯಾಗ ಇದೆ, ಬಹಳಷ್ಟು ಮನೆಗಳು ಅದಕ್ಕೆ ಧಾರೆ ಎರೆದು ಕೊಟ್ಟಿದ್ದಾರೆ. ಉದಾಹರಣೆಗೆ ನಿಮ್ಮ ಜಿಲ್ಲೆಯಲ್ಲಿರುವಂಥ, ಈಗ ನನ್ನ ಪಕ್ಕದಲ್ಲೇ ಕೂತಿರುವಂಥ ಹಿರಿಯರು ಅನ್ಸೂಯಮ್ಮನವರು, ಅವ್ರು ಇಡೀ ಮನೆತನ ಇದಕ್ಕೆ ಧಾರೆ ಎರೆದು ಕೊಟ್ಟಿದೆ.